ಕೇವಲ ಸಿದ್ಧಾಂತದ ಬಗ್ಗೆ ಮಾತಾಡಿಕೊಂಡು ಜನರ ಸಮಸ್ಯೆಗೆ ಸ್ಪಂದಿಸದೇ ಇರುವಂತದ್ದು, ಕಾಮಗಾರಿಯನ್ನು ಮಾಡದೇ ಇರುವಂತದ್ದು, ನನ್ನ ಸಿದ್ಧಾಂತವನ್ನೇ ಕೆಲಸ ಮಾಡುವಂಥದ್ದು. ನಾನು ಸಿದ್ಧಾಂತವನ್ನು ಹೇಳ್ಕೊಂಡು ಜನರ ಸಮಸ್ಯೆಗೆ ಸ್ಪಂದಿಸದೇ ಇದ್ದರೆ ಜನಪ್ರತಿನಿಧಿ ಆಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಯಾರು ಅಪ ಆರೋಪವನ್ನು ಮಾಡ್ತಾರೆ ಅವ್ರು ಯಾಕೆ ತಕೊಂಡ್ರು, ಅಲ್ಲಿ ಹೋದ ಕೂಡಲೇ ಶುದ್ಧ ಅಂತ, ಅದ್ ಬಿಟ್ಟು ಕೂಡಲೇ ನಾನು ಪಕ್ಷಾಂತರ ಮಾಡಿದ್ನ. ಅದರಲ್ಲಿ ಯಾರನ್ನ ತಕೊಂಡಿಲ್ಲ. ಇಲ್ಲಿ ಸರ್ಕಾರಗಳನ್ನೇ ಬದಲಾವಣೆ ಮಾಡಲಿಲ್ವಾ?
ಈಗಿನ ಜನರ ಅಭಿಪ್ರಾಯ ಆಗಿದೆ.
ಅವಕಾಶ ಸಿಕ್ಕಿದೆ, ಅವಕಾಶ ನನಗೋಸ್ಕರ ಅಲ್ಲ, ಕೆಲಸ ಮಾಡ್ಲಿಕ್ಕೋಸ್ಕರ ಅವಕಾಶವನ್ನು ಒದಗಿಸ್ಕೊಳ್ಬೇಕಾಗ್ತದೆ.
ಹಿಂದಿದ್ದ ಅಲ್ಪಾವಧಿಯಲ್ಲಿ
ಮುಖ್ಯ ನಾನು ಎಲ್ಲಿದ್ದೇನೆ, ಏನ್ ಮಾಡಿದ್ದೇನೆ ಅಲ್ಲ, ನಾನು ಕೆಲಸವನ್ನು ಮಾಡಿದ್ದೇನೆ ಇಲ್ವಾ ಅನ್ನುವಂಥದ್ದು. ಕೇವಲ ಸಿದ್ಧಾಂತದ ಬಗ್ಗೆ ಮಾತಾಡಿಕೊಂಡು ಜನರ ಸಮಸ್ಯೆಗೆ ಸ್ಪಂದಿಸದೇ ಇರುವಂತದ್ದು, ಕಾಮಗಾರಿಯನ್ನು ಮಾಡದೇ ಇರುವಂತದ್ದು, ನನ್ನ ಸಿದ್ಧಾಂತವನ್ನೇ ಕೆಲಸ ಮಾಡುವಂಥದ್ದು.
ಸರಿ, ಕಳೆದ ಬಾರಿ ಇದ್ದ ಅಲ್ಪಾವಧಿಯಲ್ಲಿ ಬಹಳ ಆರೋಪ ಇಲ್ದಲೆ, ವಿವಾದ ಇಲ್ದಲೆ ಸ್ಪಂದಿಸ್ತಾರೆ ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಸರ್. ಈ ಮಧ್ಯೆ ಅಧಿಕಾರಕ್ಕಾಗಿ ಬೇರೆ ಬೇರೆ ಕಾರಣಕ್ಕಾಗಿ ನೀವು ಬೇರೆ ಪಕ್ಷಕ್ಕೆ ಹೋಗಿ ಮತ್ತೆ ಕಾಂಗ್ರೆಸ್ಸಿಗೆ ಬಂದು ಮುಂದೇನ್ ಮಾಡ್ತಾರೆ ಅನ್ನೋದು ಒಂದು ಸಾಮಾನ್ಯ ಜನರಲ್ಲಿ ಚರ್ಚೆ ನಡೀತಾ ಇದೆ. ಹಾಗಾಗಿ ನಿಮ್ಮ ನಿಮ್ಮ ಕಲ್ಪನೆ ಮತ್ತೆ ನಿಮ್ಮ ಧ್ಯೇಯೋದ್ದೇಶದ ಯೋಜನೆಗಳ ಬಗ್ಗೆ ಅದನ್ನು ನೀವು ಜನರಿಗೆ ಸ್ಪಷ್ಟಪಡಿಸ್ಬೇಕು.
ಅದು ನನ್ನ ಧ್ಯೇಯೋದ್ದೇಶ ಒಂದೇ, ಕೆಲಸವನ್ನು ಮಾಡುವಂಥದ್ದು. ಜನರ ಕೆಲಸ ಮಾಡಬೇಕಾಗ್ತದೆ, ಕ್ಷೇತ್ರದ ಕೆಲಸವನ್ನು ಮಾಡಬೇಕಾದ್ರೆ ಬಿಟ್ರೆ ನಾನು ಸಿದ್ಧಾಂತವನ್ನು ಹೇಳ್ಕೊಂಡು ಜನರ ಸಮಸ್ಯೆಗೆ ಸ್ಪಂದಿಸದೇ ಇದ್ದರೆ ಜನಪ್ರತಿನಿಧಿ ಆಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಹಾಗಾದ್ರೆ ನಾನು ಅಲ್ಲಿ ಹೋದೆ, ತಕೊಂಡದ್ದು ಅವರು ತಪ್ಪಲ್ವಾ? ಯಾರು ಅಪ ಆರೋಪವನ್ನು ಮಾಡ್ತಾರೆ ಅವ್ರು ಯಾಕೆ ತಕೊಂಡ್ರು, ಅಲ್ಲಿ ಹೋದ ಕೂಡಲೇ ಶುದ್ಧ ಅಂತ, ಅದ್ ಬಿಟ್ಟು ಕೂಡಲೇ ನಾನು ಪಕ್ಷಾಂತರ ಮಾಡಿದ್ನ. ಅದರಲ್ಲಿ ಯಾರನ್ನ ತಕೊಂಡಿಲ್ಲ. ಇಲ್ಲಿ ಅವರು ಸರ್ಕಾರಗಳನ್ನೇ ಬದಲಾವಣೆ ಮಾಡ್ಲಿಲ್ವಾ? ಅವಕಾಶ ಸಿಕ್ಕಿದೆ, ಅವಕಾಶ ನನಗೋಸ್ಕರ ಅಲ್ಲ, ಕೆಲಸ ಮಾಡ್ಲಿಕ್ಕೋಸ್ಕರ ಅವಕಾಶವನ್ನು ಒದಗಿಸ್ಕೊಳ್ಬೇಕಾಗ್ತದೆ.
ಹಿಂದಿದ್ದ ಅಲ್ಪಾವಧಿಯಲ್ಲಿ.
ಮುಖ್ಯ ನಾನು ಎಲ್ಲಿದ್ದೇನೆ, ಏನ್ ಮಾಡಿದ್ದೇನೆ ಅಲ್ಲ, ನಾನು ಕೆಲಸವನ್ನು ಮಾಡಿದ್ದೇನೆ ಇಲ್ವಾ ಅನ್ನುವಂಥದ್ದು. ಕೇವಲ ಸಿದ್ಧಾಂತದ ಬಗ್ಗೆ ಮಾತಾಡಿಕೊಂಡು ಜನರ ಸಮಸ್ಯೆಗೆ ಸ್ಪಂದಿಸದೇ ಇರುವಂತದ್ದು, ಕಾಮಗಾರಿಯನ್ನು ಮಾಡದೇ ಇರುವಂತದ್ದು, ನನ್ನ ಸಿದ್ಧಾಂತವನ್ನೇ ಕೆಲಸ ಮಾಡುವಂಥದ್ದು. ನನ್ನ ಧ್ಯೇಯೋದ್ದೇಶ ಒಂದೇ, ಕೆಲಸವನ್ನು ಮಾಡುವಂಥದ್ದು. ಜನರ ಕೆಲಸ ಮಾಡಬೇಕಾಗ್ತದೆ, ಕ್ಷೇತ್ರದ ಕೆಲಸವನ್ನು ಮಾಡಬೇಕಾದ್ರೆ ಬಿಟ್ರೆ ನಾನು ಸಿದ್ಧಾಂತವನ್ನು ಹೇಳ್ಕೊಂಡು ಜನರ ಸಮಸ್ಯೆಗೆ ಸ್ಪಂದಿಸದೇ ಇದ್ದರೆ ಜನಪ್ರತಿನಿಧಿ ಆಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಹಾಗಾದ್ರೆ ನಾನು ಅಲ್ಲಿ ಹೋದೆ, ತಕೊಂಡದ್ದು ಅವರು ತಪ್ಪಲ್ವಾ? ಯಾರು ಅಪ ಆರೋಪವನ್ನು ಮಾಡ್ತಾರೆ ಅವ್ರು ಯಾಕೆ ತಕೊಂಡ್ರು, ಅಲ್ಲಿ ಹೋದ ಕೂಡಲೇ ಶುದ್ಧ ಅಂತ, ಅದ್ ಬಿಟ್ಟು ಕೂಡಲೇ ನಾನು ಪಕ್ಷಾಂತರ ಮಾಡಿದ್ನ. ಅದರಲ್ಲಿ ಯಾರನ್ನ ತಕೊಂಡಿಲ್ಲ. ಇಲ್ಲಿ ಅವರು ಸರ್ಕಾರಗಳನ್ನೇ ಬದಲಾವಣೆ ಮಾಡ್ಲಿಲ್ವಾ?
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.